ಇಲ್ಲಿ ನೋಡಿ, ಇದು ಈ ಒಂದು ಗಿಡ ತುಂಬಾ ಚಮತ್ಕಾರಿಕವಾಗಿದೆ. ಇದು ನಿಮಗೆ ಫೋಟೋದಲ್ಲಿ ತೋರ್ಸಕ್ಕಾಗಲ್ಲ ಇದನ್ನ. ಅದು ನೋಡಿ ಪ್ರಕೃತಿಯ ಒಂದು ವಿಶೇಷತೆ, ಏನ್ ಮಾಡಿದ್ರು ನಾವು ಇದನ್ನ ತೋರ್ಸಕ್ಕಾಗಲ್ಲ. ಇದು ಬೇರೆ ಬೇರೆ ರುಚಿಗಳನ್ನ ನಾನು ಹೇಳಿದೆ. ಈ ಎಲೆಗೆ ಇದೆಯಲ್ಲ, ಇದಕ್ಕೆ ಮತ್ಸ್ಯಗಂಧಿ ಅಂತ ಹೆಸರು. ಮೀನಿನ ವಾಸನೆ ಇದಕ್ಕೆ.
ಓಹೋ.
ಈಗ ಮೀನನ್ನೇ ಈ ಬೇರೆ ಅಡಿಗೆ ಜೊತೆಗೆ ಇದನ್ನ ಹಾಕಿ ಮೀನಿನ ರುಚಿಯನ್ನು ಬೇಕಾದವರು ಅನುಭವಿಸಬಹುದು. ಇನ್ನೊಂದು ಕಡೆಗೆ ಅದು ಸಾವಯವ ಗೊಬ್ಬರವೇ ಇರಲಿ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತರುವುದೆಂದರೆ ಆ ಜಾಗಕ್ಕೆ ನಾವು ಕೊರತೆ ಮಾಡಿದ ಹಾಗೆ. ಅದು ಆ ಭೂಮಿಯ ಅಲ್ಲಿರುವ ಜೀವಿಗಳ ಅಲ್ಲಿರುವ ಸಸ್ಯದ ಹಕ್ಕದು. ಅದನ್ನು ಇನ್ನೊಂದು ಕಡೆಗೆ ತಕೊಂಡು ಹೋಗ್ಲಿಕ್ಕೆ ನಮಗೆ ಅವಕಾಶ ಇಲ್ಲ. ಆದರೆ ಪ್ರಕೃತಿಯಲ್ಲಿ ಪ್ರತಿಯೊಂದು ಸಹ ಎಬವ್ 100. ಒಂದು ಸಣ್ಣ ಬೀಜ 5 ಗ್ರಾಮ್ 10 ಗ್ರಾಮ್, ಅದರ ಎಫಿಷಿಯನ್ಸಿ ಎಷ್ಟು? 5 ಟನ್ನು 10 ಟನ್ನು 50 ಟನ್ನು ತೂಗುವ ಮರ. ನಾವೇನು ಕೊಟ್ಟಿದ್ದೇವೆ? ಏನು ಮಾಡಿಲ್ಲ. ಇಷ್ಟು ಎಫಿಷಿಯಂಟ್ ಆದ ಪ್ರಕೃತಿಯ ಎಫಿಷಿಯನ್ಸಿಯನ್ನು ಹಾಳು ಮಾಡಿ ಲೆಸ್ ದೆನ್ 1 ಇದು ಎಫಿಷಿಯನ್ಸಿ ಇರುವ ನಾವು ಅದ್ಭುತವನ್ನು ಸಾಧಿಸಿದ್ದೇವೆ ಅಂತ ಹೇಳುವ ಒಂದು ಮಾತಿಗೆ ವೈಜ್ಞಾನಿಕತೆ ಎಲ್ಲಿದೆ ಅಂತ. ಕೆಲಸಗಳನ್ನ ಮನುಷ್ಯ ಮಾಡಲಿ ಅಂತ ಸ್ಪೆಷಲ್ ಆಗಿ ಬುದ್ಧಿ ಮತ್ತು ಕೈ ಕೊಟ್ಟು ಪ್ರಕೃತಿ ಕಳಿಸಿರೋದು, ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದು. ಈ ಎಕ್ಸ್ಪೆರಿಮೆಂಟ್ ಅಲ್ಲಿ ಸ್ವಲ್ಪ ಪ್ರಕೃತಿ ತಪ್ಪೋಯ್ತಾ ಅಂತ ಅನ್ಸುತ್ತೆ. ಅದು ತುಂಬಾ ಗಟ್ಟಿ, ಸಾಲಿಡ್ ಅದು.
ಇದು ಬಿದಿರೆ.
ಇದು ಬಿದಿರಿನ ಒಂದು ಸಣ್ಣ ಪ್ರಭೇದ, ಕಡಿಮೆ ಹೈಟ್ ಇದು.
ಓ, ಅಂದ್ರೆ ಇದು ಇನ್ನೂ ಎತ್ತರಕ್ಕೆ ಬೆಳೆಯುತ್ತಾ ಅಥವಾ ಇಷ್ಟೇ?
ಇಲ್ಲ, ಇಷ್ಟೇ ಇಷ್ಟೇ.
ಇದನ್ನ ಯಾವ ತರ ಬಳಸ್ಕೊಳ್ಳೋದು ಅಥವಾ?
ಇದು ಹೀಗೆ ಚಂದಕ್ಕೆ ಮತ್ತೆ ಮೇವಿಗೆ. ಪ್ರಕೃತಿ ಅಸಾಧಾರಣವಾಗಿ ಆವಿಷ್ಕಾರ ಮಾಡಿದೆ. ನಾವು ಇವತ್ತು ಮಾಡಿದಂಥ ಈಗ ಮೊಬೈಲೋ, ಟಿವಿಯೋ, ವಾಹನವೋ, ಬಟ್ಟೆಯೋ ಎಲ್ಲ ಅದ್ಭುತವೇ ನಿಸ್ಸಂಶಯವಾಗಿ. ಹಿಂದೆ ಎಂದೂ ಯಾರೂ ಮಾಡದೇ ಇರುವಂಥದ್ದು. ಅದಕ್ಕೆ ಸೌಂದರ್ಯ ಇದೆ, ಸವಲತ್ತಿದೆ, ಬಹಳ ಖುಷಿ ಆಗುತ್ತೆ, ಜೀವನ ಸುಲಭ ಅಂತ ಅನಿಸುತ್ತೆ. ಆದರೆ ಒಂದು ಅತ್ಯಂತ ಮೃದುವಾದ ಹೂವು ಎಂಥ ದುಷ್ಟನಾದರೂ ಸಹ, ಅಲ್ಲ, ಎಂಥ ದುರ್ಬಲರನಾದರೂ ಸಹ ಹಿಚುಕಿ ಹಾಗೆ ಹಾಳು ಮಾಡಬಹುದಾದ ಹೂವು ಎಷ್ಟು ದುಷ್ಟನನ್ನಾದರೂ ಸಹ ಕೋಮಲನಾಗಿ ಮಾಡೋದಿಲ್ವ? ಎಷ್ಟು ಕಠಿಣ ಹೃದಯನ್ನೇ ಆದರೂ ಸಹ ಇದು ಅವನಿಗೆ ಹೂ ಕೊಟ್ಟರೆ ಅದನ್ನು ಹಿಚುಕಬೇಕು ಅಂತ ಅನ್ಸಲ್ಲ. ಆ ಒಂದು ಸಾಮರ್ಥ್ಯ ಹೂವಿಗಿದೆ. ನಾಳೆಗೆ ಹಾಳಾಗ್ತದೆ, ಆದರೆ ಅದು ಸ್ವಕೀಯವಾಗಿಯೋ ಪರಕೀಯವಾಗಿಯೋ ಅಂತೂ ಪರಾಗಸ್ಪರ್ಶನಗೊಂಡು ಅದು 4 ತಿಂಗಳಿನಲ್ಲಿ ಫಲವಾಗ್ತದೆ. ಈ ಹಣ್ಣನ್ನು ನಾವು ಇನ್ನೊಂದು ರೀತಿಯಲ್ಲಿ ಒಂದು ಕಾರ್ಖಾನೆಯಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಒಂದು ಹೂವನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಹಾಗಾದರೆ ನಾವು ಮಾಡುವಂತಹ ಈ ಸುಖಭೋಗ ಉಪಕರಣಗಳ ಸೌಂದರ್ಯವನ್ನು ಅಗಾಧ ಅಂತ ಅದ್ಭುತ ಅಂತ ನಮ್ಮನ್ನ ನಾವೇ ಮೆಚ್ಚಿಕೊಳ್ತಾ ಇರುವಾಗಲೂ ಇದಕ್ಕಿಂತಲೂ ಮೀರಿದ ಪ್ರಕೃತಿಯ ಸಾಮರ್ಥ್ಯ ಇರುವ ಹೂವನ್ನು, ಹಣ್ಣನ್ನು, ಒಂದು ಸೊಪ್ಪನ್ನು, ತರಕಾರಿಯನ್ನು. ಈಗ ನಾವು ಒಂದು ಅಂಗಿ ಮಾಡಬೇಕು ಅಂತ ಆದರೆ ಈ ಎಡಕೈಯ ತೋಳು ಮತ್ತು ಬಲಕೈಯ ತೋಳು ಅರ್ಧ ಸೆಂಟಿಮೀಟರ್ ಉದ್ದ ಹೆಚ್ಚು ಕಮ್ಮಿ ಆದರೂ ಸಹ ಅದು ಸೌಂದರ್ಯಹೀನವಾಗಿ ಕಾಣುತ್ತೆ. ಚೆನ್ನಾಗಿಲ್ಲ, ಇದು ಸರಿ ಹೊಲ್ದಿಲ್ಲ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಇಲ್ಲಿ ಸೌಂದರ್ಯ ಇಲ್ಲದೆ ಇರುವ ಒಂದು ಅಂಶ ಇದೆಯಾ ಪ್ರಕೃತಿಯಲ್ಲಿ? ಕಸ ಹೇಗೆ ಬಿದ್ರೂ ಸಹ ಸುಂದರವಾಗಿರುತ್ತೆ. ನಾವು ಸಿಮೆಂಟ್ ಹಾಕಿದಲ್ಲಿ ಕಸ ಬಿದ್ರೆ ಅದು ಗಲೀಜು ಕಾಣುತ್ತೆ. ಈ ಮಣ್ಣಿನ ಮೇಲೆ ಕಸ ಹೇಗೆ ಬಿದ್ರೂ ಸುಂದರನೇ. ಇಲ್ಲಿ ಇದು ಸೌಂದರ್ಯಹೀನವಾದದ್ದು ಅನ್ನುವಂಥದ್ದು ಇಲ್ಲ, ಉಪಯುಕ್ತಹೀನವಾದದ್ದು ಅಂತ ಇಲ್ಲ. ಇಂತಹ ಪ್ರಕೃತಿಯ ಸಾಮರ್ಥ್ಯವನ್ನ ಮತ್ತೆ ಮತ್ತೆ ಗುರುತಿಸದೆ ನಾವು ಇಂಥ ಒಂದು ಅದ್ಭುತವನ್ನ ಮಾಡಿದ್ದೇವೆ ಅಂತ ಹೆಮ್ಮೆ ಕಟ್ಟಿಕೊಳ್ಳಿದ್ರೆ ಅದು ಅವಿವೇಕ ಆಗಿ ಹೋಗುತ್ತೆ. ಈ ಎಲೆ ನೋಡಿ, ಈ ಎಲೆಗೆ ಎಷ್ಟೇ ಅದ್ಭುತವಾದಂಥ ಅಂಚು ಕೊಟ್ಟಿದ್ದಾನೆ. ಬಹುತೇಕ ಎಲೆಗಳಲ್ಲಿ ಇಂಥ ಅಂಚಿಲ್ಲ, ಇದಕ್ಕೆ ಒಂದು ಅಂಚು, ಅಂಚಿನಲ್ಲಿ ಎಲೆಗಳು ಎಲ್ಲವೂ ವಕ್ರ ವಕ್ರವೇ. ಆದ್ರೂ ಸಹ ಇದರಲ್ಲಿ ಎಂಥ ಒಂದು ಪ್ಯಾಟರ್ನ್ ಇದೆ, ಎಷ್ಟು ಸೌಂದರ್ಯ ಇದೆ ಇದು. ಮತ್ತೆ ಈ ಎಲೆ ಇದೆಯಲ್ಲ, ಹಸಿವಾದ್ರೆ ಈ ಎಲೆನ ಒಂದಿಡೀ ತಿಂದು ನಿಮ್ಗೊಂದು ಊಟ ಮಾಡ್ಕೋಬೋದು, ಅಷ್ಟು ರುಚಿ ಇದೆ ಇದು.
ಓಹೋ.
ಹುಳಿ ಮತ್ತು ಸಿಹಿ ಮಿಶ್ರ. ಇದೇ ರುಚಿಯನ್ನ 10 ಪಟ್ಟು ಹೆಚ್ಚು ಸೇಂದ್ರೀಕರಿಸಿ ಅಲ್ಲಿ ಹೂವಿದೆಯಲ್ಲ, ಆ ಹೂವಿಗೂ ರುಚಿ ಇದೆ. ಆ ಹೂವಿನ ದೊಡ್ಡ ಆಗುತ್ತೆ, ಕೆಂಪು ಹಣ್ಣು, ಇದು ಆಪಲ್ ಗಾತ್ರದ ಹಣ್ಣು ಬರುತ್ತೆ. ಹಣ್ಣಂತೂ ಅಗಾಧವಾದ ರುಚಿ ಇರುತ್ತೆ. ಆ ಹೂವು ಎಷ್ಟು ಸುಕೋಮಲವಾಗಿದೆ ಅಂದ್ರೆ.
ಯಾವ್ದಿದ್ರ ಹೆಸರು?
ಇದು ನಾವು ಜಂಬು ನೇರಳೆ ಅಂತ ಹೇಳ್ತೇವೆ, ವಾಟರ್ ಆಪಲ್ನ ಒಂದು ಪ್ರಭೇದ ಅಂತ ಅಂದ್ಕೊಳ್ಬೋದು. ಅಂದ್ರೆ ಹೂವಿನಲ್ಲಿ ಅತ್ಯಂತ ಏನೋ ಇದು ಅಶಾಶ್ವತತೆ ಇದೆ, ಇವತ್ತಿಗೆ ನಾಳೆ ಹಾಕೋಣ. ಆದರೆ ಅಂತಹ ಒಂದು ಅಶಾಶ್ವತ ಸ್ಥಿತಿಯಲ್ಲಿಯೂ ಸಹ ಒಂದು ಶಾಶ್ವತವಾದಂತಹ ಫಲ ಕೊಡುವ ಸಾಮರ್ಥ್ಯವನ್ನ ಅದು ಅಂತರ್ಗತವಾಗಿ ಇಟ್ಕೊಂಡಿದೆ. ಅದು ಮತ್ತೆ ಹಣ್ಣಾಗುವುದರ ಜೊತೆಗೆ ಬೀಜವಾಗುತ್ತೆ, ಮತ್ತೆ ಮುಂದಿನ ತಲೆಮಾರಿನ ವೃಕ್ಷವಾಗುತ್ತೆ. ವೃಕ್ಷ ಶಾಶ್ವತವಿದೆ. ಶಾಶ್ವತವಾದ ವೃಕ್ಷಕ್ಕೆ ಅಶಾಶ್ವತವಾದ ಹೂವು ಮೂಲವಾಗಿ ಇರುವ ಪ್ರಕೃತಿಯ ಧರ್ಮವನ್ನ ನಾವು ಅರ್ಥ ಮಾಡಿಕೊಳ್ಳದೆ ಹೋದ್ರೆ ಉಪಯೋಗ ಆಗಲ್ಲ.
ಇಲ್ಲಿ ನೋಡಿ, ಇದು ಈ ಒಂದು ಗಿಡ ತುಂಬಾ ಚಮತ್ಕಾರಿಕವಾಗಿದೆ. ಇದು ನಿಮಗೆ ಫೋಟೋದಲ್ಲಿ ತೋರ್ಸಕ್ಕಾಗಲ್ಲ ಇದನ್ನ. ಅದು ನೋಡಿ ಪ್ರಕೃತಿಯ ಒಂದು ವಿಶೇಷತೆ. ಏನ್ ಮಾಡಿದ್ರು ನಾವು ಇದನ್ನ ತೋರ್ಸಕ್ಕಾಗಲ್ಲ. ಇದನ್ನ ತೋರಿಸ್ಬೇಕು ಅಂತಾದ್ರೆ ನೀವು ಇಲ್ಲಿ ಇರಬೇಕು, ನಾನು ಕೊಡಬೇಕು, ನೀವು ಮೂಸಬೇಕು. ಅಂದ್ರೆ ಕಣ್ಣಿನಿಂದ ನೋಡುವುದು ಕಿವಿಯಿಂದ ಕೇಳುವುದಷ್ಟೇ ಸತ್ಯವಲ್ಲ, ನಾವು ಅಲ್ಲಿ ಮೌನವಾಗಿ ಅನುಭವಿಸುವುದರಲ್ಲಿಯೂ ಸಹ ಸತ್ಯ ಇದೆ. ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಕೆಲಸ ಮಾಡಬೇಕು ಅಂತಾದ್ರೆ ನಾವು ಅಲ್ಲಿ ಭೂಮಿಯಲ್ಲಿ ಮಣ್ಣಿನಲ್ಲಿ ಒಟ್ಟಾಗಿದ್ರೆ ಮಾತ್ರ ಸಾಧ್ಯ ಅಂತ. ಬೇರೆ ಬೇರೆ ರುಚಿಗಳನ್ನ ನಾನು ಹೇಳಿದೆ. ಈ ಎಲೆಗೆ ಇದೆಯಲ್ಲ, ಇದಕ್ಕೆ ಮತ್ಸ್ಯಗಂಧಿ ಅಂತ ಹೆಸರು. ಮೀನಿನ ವಾಸನೆ ಇದಕ್ಕೆ.
ಓಹೋ.
ಈಗ ಮೀನನ್ನೇ ಈ ಬೇರೆ ಅಡಿಗೆಯ ಜೊತೆಗೆ ಇದನ್ನು ಹಾಕಿ ಮೀನಿನ ರುಚಿಯನ್ನು ಬೇಕಾದವರು ಅನುಭವಿಸಬಹುದು ಎಲೆಯನ್ನು. ನಿಮಗೆ ನಾನು ಸುಳ್ಳು ಹೇಳ್ತಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ಲಿಕ್ಕೆ ಎಲೆ ಕೊಡ್ತೇನೆ.
ವಾಹ್.
ನಾವು ಆರ್ಥಿಕತೆಯಲ್ಲಿ ಅಥವಾ ನಮ್ಮ ಕಾರ್ಖಾನೆಯ ಸಿದ್ಧಾಂತದಲ್ಲಿ ತುಂಬ ಅದ್ಭುತವಾದಂತಹ ಸಿದ್ಧಾಂತವನ್ನು ಹೇಳ್ತೇವೆ. ಎಫಿಷಿಯನ್ಸಿ ಹೆಚ್ಚಾಗಬೇಕು ಅಂತ. ಎಫಿಷಿಯನ್ಸಿ ಹೆಚ್ಚಾಗುವುದಂದ್ರೇನು? ಇನ್ಪುಟ್ ಕಡಿಮೆ ಮಾಡುವುದು, ಔಟ್ಪುಟ್ ಪ್ರೊಡಕ್ಷನ್ ಜಾಸ್ತಿ ಮಾಡುವುದು ಎಫಿಷಿಯನ್ಸಿ.
ಔಟ್ಪುಟ್ ಜಾಸ್ತಿ.
ಎಫಿಷಿಯನ್ಸಿ ಅದನ್ನು ನೀವು ಪರ್ಸೆಂಟೇಜನ್ನು ವೈಸ್ ಮಾಡುವುದಾದರೆ ಇದು output divided by input into 100 ಅಂದರೆ 70% ಎಫಿಷಿಯನ್ಸಿ, 8 ಇದು 79% ಅಂದರೆ ಎಲ್ಲವೂ ಸಹ ಒಂದಕ್ಕಿಂತ ಕಡಿಮೆ. ಯಾವಾಗಲೂ ಸಹ ನಾವು ಮಾಡುವ ಎಲ್ಲ ವಿಷಯಗಳಲ್ಲೂ ಸಹ ಇನ್ಪುಟ್ ಜಾಸ್ತಿ, ಒಂದಷ್ಟು ಲಾಸ್ ಆಗಿಬಿಟ್ಟು ಔಟ್ಪುಟ್ಟು ಅದನ್ನು ಇದು 80-90 ಹೀಗೆ ಏರಿಸ್ಬೋದು ಹೊರತು 100 ಮಾಡಲಿಕ್ಕಿಲ್ಲ. ಆದರೆ ಪ್ರಕೃತಿಯಲ್ಲಿ ಪ್ರತಿಯೊಂದು ಸಹ ಎಬವ್ 100. ಒಂದು ಸಣ್ಣ ಬೀಜ 5 ಗ್ರಾಮ್ 10 ಗ್ರಾಮ್, ಅದರ ಎಫಿಷಿಯನ್ಸಿ ಎಷ್ಟು? 5 ಟನ್ನು 10 ಟನ್ನು 50 ಟನ್ನು ತೂಗುವ ಮರ. ನಾವೇನು ಕೊಟ್ಟಿದ್ದೇವೆ? ಏನು ಮಾಡಿಲ್ಲ. ಇಷ್ಟು ಎಫಿಷಿಯಂಟ್ ಆದ ಪ್ರಕೃತಿಯ ಎಫಿಷಿಯನ್ಸಿಯನ್ನು ಹಾಳು ಮಾಡಿ ಲೆಸ್ ದೆನ್ 1 ಇದು ಎಫಿಷಿಯನ್ಸಿ ಇರುವ ನಾವು ಅದ್ಭುತವನ್ನು ಸಾಧಿಸಿದ್ದೇವೆ ಅಂತ ಹೇಳುವ ಒಂದು ಮಾತಿಗೆ ವೈಜ್ಞಾನಿಕತೆ ಎಲ್ಲಿದೆ ಅಂತ.
ನಮ್ಮ ಮೂರ್ಖತನದ ಮಾತುಗಳೇ ಅವೆಲ್ಲ.
ಹೆಚ್ಚಾದ್ರೆ ಎತ್ತಿಡು, ಮಧ್ಯಕ್ಕಾಕು.
ಸರ್, ಈಗ ನೀವು ಒಟ್ಟು 4000ಕ್ಕಿಂತ ಹೆಚ್ಚಿನ ಪ್ರಭೇದಗಳು ಇವೆ ಅಂತ ಹೇಳಿದ್ರಿ. ಅಂದ್ರೆ ಅಷ್ಟು ಸಂಗ್ರಹ ಮಾಡ್ಬೇಕು ಅಥವಾ ಅಷ್ಟು ಬೆಳೆಸ್ಬೇಕಂತ ಹೇಳಿ ಯಾಕೆ ಅನಿಸ್ತು?
4000 ಇಲ್ಲಿ ಇರುವುದು ಆಧುನಿಕ ಕೃಷಿಯ ಹಿನ್ನೆಲೆಯಲ್ಲಿ ಇದು ನನ್ನದು ದೊಡ್ಡ ಹೆಗ್ಗಳಿಕೆ ನಿಜ. ಯಾಕೆಂದರೆ 2-4 ಬೆಳೆಗಳನ್ನು ಮಾತ್ರ ಎಲ್ಲ ಉತ್ತು ಕಿತ್ತು ಬೆಳೆಯುವಂತಹ ಪರಿಸ್ಥಿತಿ ಒಳಗೆ ಎಲ್ಲವನ್ನು ಬರಡು ಮಾಡಿದ ಸಂದರ್ಭದೊಳಗೆ ಈ ಕಷ್ಟವನ್ನು ನಾನು ತಗೊಂಡಿದ್ದರಿಂದ, ಇಷ್ಟವಾಗಿ ತಗೊಂಡದ್ರಿಂದ ಇದು ಹೆಗ್ಗಳಿಕೆ ನಿಜ. ಆದರೆ ಯಾವುದೇ ಕಾಡನ್ನು ಗಮನಿಸಿದರೆ ಅಲ್ಲಿ 10,000, 20,000, 50,000, ದಕ್ಷಿಣ ಕನ್ನಡದ ಇದು ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ 50,000ಕ್ಕಿಂತ ಹೆಚ್ಚು ಜಾತಿಯ ಪ್ರಭೇದಗಳಿದೆ. ಹಾಗೆ ಎಲ್ಲ ಭೂಮಿಯೂ ಆಗಲಿಕ್ಕೆ ಸಾಧ್ಯ ಇದೆ. ಮತ್ತು ಹಾಗೆ ಆದ ಕಾಡಿನಲ್ಲಿ ಎಲ್ಲವೂ ಸಹ ಸರ್ವಸ್ವತಂತ್ರವಾಗಿ ಮತ್ತು ಸಂಪೂರ್ಣ ಸ್ವಾವಲಂಬಿಯಾಗಿ ಆಗುತ್ತೆ, ಆಟೋಮೆಟಿಕ್, ಫುಲ್ಲಿ ಆಟೋಮೆಟಿಕ್. ನಾವಿವತ್ತು ತಾಂತ್ರಿಕವಾಗಿ ಆಟೋಮೇಷನನ್ನು ಇಷ್ಟಪಡ್ತೀವಿ, ಎಲ್ಲ ಕೂತಲ್ಲೇ ಆಗಬೇಕು ಅಂತೀವಿ. ಕೂತಲ್ಲೇ ಆಗುವ ಪ್ರಕೃತಿ ನಮಗೆ ಕಣ್ಣು ಮುಂದೆ ಇರುವಾಗ ಹಾಗೆ ಮಾಡುವುದರಲ್ಲಿ ಅಥವಾ ಹಾಗೆ ಆಗಗೊಡುವುದರಲ್ಲಿ ನಿಜವಾದಂತಹ ಯಶಸ್ಸಿದೆ ಅಂತ ನನಗನ್ಸಿತು. ಆದ್ರಿಂದ ಈ ಬಯಲು ಸೀಮೆಯಲ್ಲಿ ಕಾಡು ಮಾಡಿ ಹೆಚ್ಚು ಇಲ್ಲಿ ಕಾಡಿನ ಕಷ್ಟಗಳು ಖಂಡಿತವಾಗಿದೆ. ನನಗೆ ಕೃಷಿ ಕಾರ್ಮಿಕರ ನಿರ್ವಹಣೆ, ಸಂಗ್ರಹಣೆ, ಓಡಾಡುವುದು ಎಲ್ಲ ಕಷ್ಟಗಳು ಇದೆ. ಇಲ್ಲಿ ಆ ಸಮಸ್ಯೆಯನ್ನ ಮಾತಾಡಿದರೆ ಅದು ಪ್ರತ್ಯೇಕ ಒಂದು ವಿಚಾರ ಆಗುತ್ತೆ. ಅದನ್ನ ಈಗ ಸದ್ಯಕ್ಕೆ ಬಿಟ್ಟು ಬಿಡೋಣ. ಆದರೆ ಇಲ್ಲಿ ನೀರಿನ ನಿರ್ವಹಣೆ ಸುಲಭವಾಗುತ್ತೆ. ಗೊಬ್ಬರ ಹಾಕುವುದೇ ಇಲ್ಲ ನಾನು. ನೀರಾವರಿ ಇದು ಕಡು ಬೇಸಿಗೆಯಲ್ಲಿ ಮಾತ್ರ ಇಲ್ಲಿ ಮಾಡ್ತೀವಿ. ಮತ್ತು ಈ ಒಟ್ಟಾಗಿ ತೋಟಕ್ಕೆ ನನಗೆ ಸುಮಾರು 1,500ರಿಂದ 2,000 ಯೂನಿಟ್ ಆಫ್ ಕರೆಂಟು ಸಾಕು 14 ಎಕರೆಗೆ. ಉಳಿದಂತೆ ಯಾರೇ ಕೃಷಿ ಮಾಡುವುದಾದರೂ ಒಂದು 20-30 ಸಾವಿರ ಯೂನಿಟ್ ಕರೆಂಟ್ ಬೇಕು. ಅಂದರೆ ಅಷ್ಟು ಕಡಿಮೆ ಕರೆಂಟಿನಲ್ಲಿ. ಮತ್ತು ಅಕಸ್ಮಾತ್ ಹಾಗೊಂದು ವೇಳೆ ಕರೆಂಟ್ ಇಲ್ಲದ ಸ್ಥಿತಿ ಬರುತ್ತೆ, ಇನ್ನು ಬಹಳ ಬೇಗ ಬರುತ್ತೆ. ಈಗಾಗಲೇ ನಮಗೆ ಬಂದಿದೆ. ಹಳ್ಳಿಗೆ ಇದು ಅಭಿವೃದ್ಧಿಗೆ ಹಳ್ಳಿ ಅವಶ್ಯಕ, ಪೇಟೆ ಅವಶ್ಯಕ ಅಂತೇಳಿ ಪೇಟೆಗೆ 24 ಗಂಟೆ ಕರೆಂಟ್ ಕೊಡುವುದಕ್ಕಾಗಿ ಹಳ್ಳಿಗೆ 4 ಗಂಟೆ ಕರೆಂಟ್ ಕೊಡುವುದು ಈಗಾಗಲೇ ಬಂದುಬಿಟ್ಟಿದೆ. ಮತ್ತು ಇನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಕರೆಂಟು ಹಳ್ಳಿಗೂ ಇಲ್ಲ ಪೇಟೆಗೂ ಇಲ್ಲ ಅನ್ನುವಂಥ ಸ್ಥಿತಿ ಬರಲಿಕ್ಕಿದೆ. ಅಷ್ಟು ಪ್ರಾಕೃತಿಕವಾದ ಏರ್ಪೇರು ಆಗ್ತಾ ಇದೆ. ಹಾಗೊಂದು ವೇಳೆ ಮಳೆ ಇದು ಕರೆಂಟ್ ಇಲ್ಲ ಅಂದರೂ ಸಹ ನಮ್ಮ ತೋಟ ಏನೂ ಆಗಲ್ಲ. ಕರೆಂಟ್ ಇರುವ ಕಾರಣ ಅದರ ಲಾಭವನ್ನು ಒಂದಷ್ಟು ಬಳಸಕ್ಕೆ ಮಾಡಲಿಕ್ಕೆ ಬೇಸಿಗೆಯಲ್ಲಿ ನೀರು ಹಾಕ್ತೀವಿ, ಆದರೆ ಅಷ್ಟು ಕಮ್ಮಿ ಮಾಡ್ತೀವಿ. ಹಾಗೆ ಮತ್ತು ನೀರು ಕಮ್ಮಿ ಹಾಕ್ತೀವಿ ಅಂದರೆ ಅಷ್ಟು ಅಂತರ್ಜಲವನ್ನು ಕಮ್ಮಿ ಬಳಸ್ತೇವೆ ಅಂತ ಅರ್ಥ. ಈ ತೋಟದಲ್ಲಿ ಮುಂದೆ ತೋರಿಸ್ತೀನಿ, ನಮ್ಮದು ಬಾವಿಯದ್ದು ನೀರಾವರಿ, ಓಪನ್ ವೆಲ್, ಬೋರ್ವೆಲ್ ಅಲ್ಲ. ಬೋರ್ವೆಲ್ ನೀರಿನ ಬಗ್ಗೆ ಮಾತನಾಡ್ಲಿಕ್ಕೆ ಹೊರಟ್ರೆ ಅದೇ ಒಂದು ಪ್ರತ್ಯೇಕ ಒಂದು ಭಯಾನಕ ವಿಚಾರಗಳು ಇಲ್ಲ ಇದೆ ಅದರಲ್ಲಿ. ನಾವು ಎಂದೂ ಮಾಡಬೇಕಾದ ವಿಷಯವೇ ಅಲ್ಲ ಅದು.
ಬಾವಿಯ ನೀರು ಸದಾ ಉಳಿಯುವ ಹಾಗೆ ಮಾಡುವಲ್ಲಿ, ಗೊಬ್ಬರ ಹೊರಗಡೆಯಿಂದ ಏನನ್ನೂ ತರದೇ ಇರುವಂತೆ ಮಾಡುವಲ್ಲಿ, ಗೊಬ್ಬರವನ್ನು ಇನ್ನೊಂದು ಕಡೆಗೆ, ಅದು ಸಾವಯವ ಗೊಬ್ಬರವೇ ಇರಲಿ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತರುವುದೆಂದರೆ ಆ ಜಾಗಕ್ಕೆ ನಾವು ಕೊರತೆ ಮಾಡಿದ ಹಾಗೆ. ಅದು ಆ ಭೂಮಿಯ ಅಲ್ಲಿರುವ ಜೀವಿಗಳ, ಅಲ್ಲಿರುವ ಸಸ್ಯದ ಹಕ್ಕದು. ಅದನ್ನು ಇನ್ನೊಂದು ಕಡೆಗೆ ತಕೊಂಡು ಹೋಗಲಿಕ್ಕೆ ನಮಗೆ ಅವಕಾಶ ಇಲ್ಲ. ಆಯಾತ ನಿರ್ಯಾತ ಯಾವುದೇ ರೀತಿಯಲ್ಲಿ ರಫ್ತ್ ಅಂಡ್ ಇಂಪೋರ್ಟ್ ಮಾಡುವುದು ಸೌಜನ್ಯ ಅಲ್ಲವೇ ಅಲ್ಲ. ಅದಕ್ಕೆ ಈ ಪ್ರಕೃತಿಯಲ್ಲಿ ಆಧಾರವೂ ಇಲ್ಲ, ಅರ್ಥವೂ ಇಲ್ಲ, ತುಂಬ ಅಪಾಯಕಾರಿ ಆದದ್ದು ಇಂಪೋರ್ಟು ಎಕ್ಸ್ಪೋರ್ಟು ಎರಡು ಕೂಡ. ಯಾಕೆಂದರೆ ತುಂಬ ಸಿಂಪಲ್, ಅದು ಸರಳ. ನಮ್ಮ ದೇಹ ಆರೋಗ್ಯವಾಗಿದೆ ಅಂದರೆ ನಾವು ತಿಂದದ್ದು ಜೀರ್ಣ ಆಗಬೇಕು, ಸರಿಯಾಗಿ ಮಲಶೋಧ ಆಗಬೇಕು, ಚೆನ್ನಾಗಿ ನಿದ್ರೆ ಬರಬೇಕು. ಇದಾಗಿಲ್ಲ ಅಂದರೆ ಏನೋ ತೊಂದರೆ ಆಗಿದೆ. ತೊಂದರೆ ಆದರೆ ನಾವು ದೇಹದಲ್ಲಿ ಡಿಫಿಷಿಯನ್ಸಿ ಆಗಿದೆ ಅಂತೇಳಿ ಮಾತ್ರೆಯನ್ನು ಟಾನಿಕೋ ಕೊಡ್ತೀವಿ. ಮಾತ್ರೆ ಟಾನಿಕ್ಕು ಕೊಟ್ಟು ಆರೋಗ್ಯವನ್ನು ಕಾಪಾಡಿದ್ರೆ ಅದು ಆರೋಗ್ಯ ಅಂತಾರ, ಅದು ಅನಾರೋಗ್ಯ ಅಂತಾರ? ಅಂದರೆ ಮಾತ್ರೆ ಟಾನಿಕ್ಕು ನಮ್ಮ ದೇಹಕ್ಕೆ ಕೊಟ್ಟಿದೆ ಅಂದರೆ ಇಂಪೋರ್ಟ್ ಆಗಿದೆ ಅಂತ ಅರ್ಥ. 10 ಅಂಶ ನಮಗೆ ಎಸಿಮಿಲೇಷನ್ ಕೆಪಾಸಿಟಿ ತಪ್ಪೋಗಿದೆ, ನಮ್ಮ ಫುಡ್ ಸರಿ ಇಲ್ಲ ಅಂತ ಸರಿ ಮಾಡ್ಕೋಬೇಕಲ್ವ. ಸಾಮಾಜಿಕವಾಗಿಯೂ ಇಂಪೋರ್ಟ್ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಆಗಿದೆ ಅಂದರೆ ಸಾಮಾಜಿಕವಾದಂತಹ ಜೀವನದ ಹೆಲ್ತ್ ಸರಿ ಇಲ್ಲ ಅಂತಾನೆ ಅರ್ಥ. ಪ್ರತಿಯೊಂದು ಜಾಗದಲ್ಲಿಯೂ ಸಹ ಅಲ್ಲಿಗೆ ಬೇಕಾದದ್ದು ಇದೆ, ಅದು ಎಲ್ಲಿಗೂ ಹೋಗಬೇಕಾಗಿಲ್ಲ, ಬರಬೇಕಾಗಿಲ್ಲ. ಇನ್ನು ಉಳಿದದ್ದು ಏನೇನೋ ಮಾಡೋದಕ್ಕೆ ಅಷ್ಟು ಎಷ್ಟೋ ಕೆಲಸ ಮಾಡಬೇಕು, ಅಡಿಗೆ ಮಾಡಬೇಕು, ರುಚಿ ಮಾಡಬೇಕು, ಎಲ್ಲ ಇದೆ. ಗೊಬ್ಬರನೂ ಕೂಡ ನಾವು ಮಾಡಬೇಕು ಅಂದರೆ ಇನ್ನು ಏನನ್ನ ನಾವು ಪ್ರಕೃತಿಯನ್ನು ಅರ್ಥ ಮಾಡ್ಕೊಂಡಾಗ ಆಯಿತು. ಅತ್ಯಂತ ಸುಲಭವಾಗಿ ಎಲ್ಲೆಲ್ಲೂ ಆಗುವುದೇ ಗೊಬ್ಬರ. ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ಅತ್ಯಂತ ಅಸಹ್ಯದಲ್ಲಿ ಅಸಹ್ಯ ವಿಚಾರ ಅದು. ಹಾಗಾಗಿ ತಾನಾಗಿ ತನ್ನ ಅಲ್ಲಿ ಇರುವಲ್ಲೇ ಗೊಬ್ಬರ ಆಗುವುದಕ್ಕೆ, ನೀರನ್ನು ಉಳಿಸಿಕೊಳ್ಳುವುದಕ್ಕೆ, ಎಲ್ಲ ಜೀವಿಗಳ ಬದುಕನ್ನು ಸಹ ಗೌರವಿಸುವುದಕ್ಕೆ ಹೀಗೆ ಸಸ್ಯಗಳ ಅನ್ನು ಹೆಚ್ಚಿಸುವುದು ತೀರಾ ಅಗತ್ಯ ಮತ್ತು ಅನಿವಾರ್ಯ. ಯಾರಿಗಾದರೂ ಎಲ್ಲಾದರೂ ಎಲ್ಲರೂ ಹೀಗೆ ಮಾಡಿಬಿಟ್ರೆ ಇದೆಯಲ್ಲ, ಎಲ್ಲ ಆಗ ಇಂಪೋರ್ಟು ಎಕ್ಸ್ಪೋರ್ಟು ತಪ್ಪುತ್ತೆ, ಗೊಬ್ಬರ ತಪ್ಪುತ್ತೆ, ಮತ್ತು ಆಹಾರ ತಪ್ಪುತ್ತೆ, ಮತ್ತು ಔಷಧಿ ತಪ್ಪುತ್ತೆ, ದುಡಿಮೆ ಅಲ್ಲಲ್ಲೇ ಇರುತ್ತೆ. ಅಷ್ಟೊತ್ತಿಗೆ ಬಟ್ಟೆ ಕಮ್ಮಿ ಸಾಕು, ಬಟ್ಟೆಗಾಗಿ ಇದು ಒದ್ದಾಟ ಕಮ್ಮಿ ಆಗುತ್ತೆ. ನಾವು ಇಲ್ಲೇ ಇರುವಾಗ ನಾನು ಯಾವ ಹರಕು ಬಟ್ಟೆ ಹಾಕಿದ್ರು ಯಾರು ಕೇಳಲ್ಲ. ಪೇಟೆಗೆ ಹೋಗಬೇಕು, ಒಂದು ಆಫೀಸಲ್ಲಿ ಕೂರ್ಬೇಕಂದ್ರೆ ಶೋಕಿ ಬೇಕು, ಇಲ್ಲದೆ ಹೋದರೆ ಯಾರೋ ಪರಿಹಾಸ್ಯ ಮಾಡ್ತಾನೆ ಅಂತ ಬರುತ್ತೆ. ಇದು ಹೋಗಿಲ್ಲ ಅಂದರೆ ವಾಹನನೂ ಬೇಡ, ಪೆಟ್ರೋಲು ಬೇಡ, ಬಟ್ಟೆನೂ ಬೇಡ, ಸೋಪು ಕಮ್ಮಿ ಉಳೀತು, ಆಯಿತು. ಹೀಗೆ ಉಳಿತಾಯ ಮಾಡಲಿಕ್ಕೆ ಮತ್ತು ಉಳಿತಾಯದಲ್ಲಿಯೇ ಗಳಿಕೆಯಾಗಿ ಜೀವನವನ್ನು ಸಮೃದ್ಧಿ ಮಾಡಲಿಕ್ಕೆ ಸಾಕಷ್ಟು ರೀತಿಯ ದಾರಿಗಳಿದೆ. ಆದರೆ ಕುರಿತು ಯೋಚನೆ ಮಾಡಬೇಕಷ್ಟೆ.
ಈ ಒಟ್ಟು 4000 ಪ್ರಭೇದಗಳ ಸಸಿಗಳಲ್ಲಿ ನೀವು ಹಚ್ಚಿದ್ದು ಎಷ್ಟಿರ್ಬೋದು? ತನ್ನನ್ನು ತಾನಿಗೆ ಪ್ರಕೃತಿ ಸೃಷ್ಟಿ ಮಾಡಿದ್ದು ಎಷ್ಟು?
ಅರೆಭಾಷೆ ಪ್ರಕೃತಿ ತನ್ನಿಂದ ತಾನಕ್ಕೆ ತಂದುಕೊಟ್ಟಿದ್ದು, ಅದನ್ನು ಗುರುತಿಸಿದ್ದಷ್ಟೆ. ಮೊದಲನೇದಾಗಿ ಬೀಜ ಪ್ರಸಾರ ಗಾಳಿಯಿಂದ ಆಗುತ್ತೆ, ನೀರಿನಿಂದ ಆಗುತ್ತೆ, ಹಕ್ಕಿ ಪಕ್ಷಿಗಳಿಂದ ಆಗುತ್ತೆ, ಇಲಿ, ಅಳಿಲು, ಕೋತಿ ಈ ಪ್ರಾಣಿಗಳಿಂದ ಆಗುತ್ತೆ, ಮತ್ತು ನಮ್ಮಿಂದಲೂ ಆಗುತ್ತೆ. ಮನುಷ್ಯನನ್ನ ಪ್ರಕೃತಿ ಸೃಷ್ಟಿ ಮಾಡಿದ್ದೆ ಅಷ್ಟೋ ಮಾಧ್ಯಮಗಳಿಂದ ಆಗದೇ ಇರುವ ಕೆಲಸಗಳನ್ನು ಮನುಷ್ಯ ಮಾಡಲಿ ಅಂತ ಸ್ಪೆಷಲ್ ಆಗಿ ಬುದ್ಧಿ ಮತ್ತು ಕೈ ಕೊಟ್ಟು ಪ್ರಕೃತಿ ಕಳಿಸಿರೋದು, ಒಂದು ಎಕ್ಸ್ಪರಿಮೆಂಟ್ ಮಾಡಿದ್ದು. ಈ ಎಕ್ಸ್ಪರಿಮೆಂಟ್ ಅಲ್ಲಿ ಸ್ವಲ್ಪ ಪ್ರಕೃತಿ ತಪ್ಪೋಯ್ತಾ ಅಂತ ಅನ್ಸುತ್ತೆ.
ಪ್ರಕೃತಿ ಮತ್ತು
ಅಲ್ಲ, ಮತ್ತದಕ್ಕೆ ಯಾವಾಗ ತಪ್ಪು ಹ್ಮ್ ಹ್ಮ್ ಹ್ಮ್
ಅಲ್ಲ, ಮತ್ತೆ ಅದಕ್ಕೆ ಗೊತ್ತಿದೆ, ಅವ್ನು ತುಂಬಾ ತಪ್ಪು ಆಗ್ತಾನೆ ಅಂದ್ರೆ ತಿದ್ದೋದಕ್ಕೆ, ಅವನನ್ನು ಕಂಟ್ರೋಲ್ ಮಾಡೋದಕ್ಕೆ ಸಾಮರ್ಥ್ಯ ಇದೆ. ಒಂದು ಪ್ರಯೋಗ ಮಾಡಿಬಿಡೋಣ ಅಂತ ಮಾಡಿದೆ.
ಒಂದ್ ಇಡೀ ಬಟನ್ ಅಲ್ಲಿ ಪೂರ್ತಿ ಮತ್ತಾಗೆ ಝೀರೋ ಇಂದ ಶುರು ಮಾಡೋದು ಪ್ರಕೃತಿಗೇನ ದೊಡ್ಡ ಕೆಲ್ಸ.
ಗೊತ್ತಿದೆ.
ನೇರಳೆ ಗಿಡ ತರ ಇದೆ ಎಲ್ಲಿ ಅಲ್ಲ,
ಇದಕ್ಕೆ ಮಿಲ್ಕ್ ಫ್ರೂಟ್ ಅಂತ ಹೇಳ್ತಾರೆ.
ಮಿಲ್ಕ್ ಫ್ರೂಟ್
ಮಿಲ್ಕ್ ಫ್ರೂಟ್ ಅಂತ ಸಣ್ಣ ಹಣ್ಣು ಬರುತ್ತೆ ಇದು, ಸಿಹಿಯಾಗಿರುತ್ತೆ. ಮತ್ತು ಇದರಲ್ಲಿ ದೊಡ್ಡ ಜಾತಿನೂ ಇದೆ, ತುಂಬ ದೊಡ್ಡ ಮನುಷ್ಯನಿಗೆ ತಿನ್ನಲಿಕ್ಕೆ ಹೆಚ್ಚು ರುಚಿಕರವಾದ ಹಣ್ಣು ಇದೆ. ಇದರ ಸೌಂದರ್ಯ ನೋಡಿ, ಎಲೆ ಮೇಲೆ ಹಸಿರು ಇದೆಯಲ್ಲ, ಇಲ್ಲಿ ಹಿಂದೆ ವೆಲ್ವೆಟ್, ನೋಡೋದೇ ಒಂದು ಚಂದ ಇದೆ. ಖುಷಿ ಖುಷಿ ಆಗ್ಲಿಕ್ಕೆ ಇಷ್ಟು ಎಫಿಷಿಯನ್ಸಿ ಅಂತ ಮತ್ತೆ ಪುನಃ ಅದೇ ಇದನ್ನ ನೋಡಿ ಖುಷಿ ಆಯ್ತಂದ್ರೆ ನನ್ನ ಕಣ್ಣಿನ ಎಫಿಷಿಯನ್ಸಿ ಜಾಸ್ತಿ ಆಯ್ತು ಅಂತ ಅರ್ಥ.
ಪ್ರಕೃತಿ ಒಳಗ್
ಇದು ಖುಷಿ ಪಡಿಸ್ಬೇಕು ಅಂತಾದ್ರೆ ಒಂದು ತುಂಬಾ ಕಾಸ್ಟ್ಲಿ ಐಟಮ್ ಯಾವುದೋ ಒಂದು ಪರ್ಚೇಸ್ ಮಾಡಿ ತಂದು ನಮ್ಮ ಶೋಕೇಸಲ್ಲಿ ಇಡಬೇಕು ಅಂದ್ರೆ ಅದು ಇನ್ಎಫಿಷಿಯಂಟ್ ಆಯ್ತದು. ಈ ಪಪ್ಪಾಯ ಗಿಡ ಇದೆಯಲ್ಲ, ಆಧುನಿಕ ಕೃಷಿ ಬಗ್ಗೆ ಇದು ಯೂಸ್ಲೆಸ್ ಕೃಷಿ ಇದು. ಯಾಕಂದ್ರೆ ತೀರಾ ಸಣ್ಣದಾಗಿ ಬಂದಿದೆ, ಒಂದು ಹಣ್ಣು ಬಿಟ್ಟಿದೆ.
ಹ್ಮ್
ಹಾಗೇನು ತೀರ್ಮಾನ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಹತ್ತಾರು ನೂರಾರು ಗಿಡಗಳ ಜೊತೆಗೆ ಮತ್ತೆ ಪುನಃ ತೋರ್ಸೋದಾದ್ರೆ ಒಂದೊಂದು ಗಿಡದ್ದು ಸಹ ನಾನು ತೋರಿಸ್ತಾ ಹೋಗ್ಬೇಕು. ಮಧ್ಯದಲ್ಲಿ ಒಂದು ಬೀಜದಿಂದ ಒಂದು ಗಿಡ ಬಂದಿದೆ, ಗಿಡ ಒಂದು 10 kg ಆಗಿದೆ, ಒಂದು ಕಾಯಿ ಬಂದಿದೆ, ಈ ಕಾಯಿಯಲ್ಲಿ 200 ಬೀಜ ಇದೆ. ಅಂದ್ರೆ 200% ಎಫಿಷಿಯನ್ಸಿ ಆಯ್ತಲ್ಲ ಇಲ್ಲಿ.
ಎಫಿಷಿಯನ್ಸಿ.
ಇನ್ನೇನಾಗ್ಬೇಕು? ಇದನ್ನ ತಿಂದ್ರೆ ನನಗೆ ಒಂದು ಹೊತ್ತಿನ ಊಟ ಆಯ್ತು.
ಹ್ಮ್
ಈ ಗಿಡ ನಾವೇನು ಮಾಡದೆ ಬಂತು. ಹಾಗೆ ಅಂತ ಹೇಳಿ ಇದು ಒಂದು ಹಣ್ಣಿಂದ ಎಲ್ಲ ಕಡೆ ಬರಲ್ಲ. 200 ಹಣ್ಣಿನ ಮರನೂ ಸಹ ಇದೇ ರೀತಿಯಲ್ಲಿ ಬರುತ್ತೆ. ಇದು ಒಂದು ಹಣ್ಣು ಬಿಟ್ಟಿದೆ, ಇನ್ಎಫಿಷಿಯಂಟ್ ಆಗಿ ಬಂದಿದೆ ಅಂತ ಹೇಳಿ ಹೇಳುವ ನಾವು ಇನ್ನೊಂದು ಎಫಿಷಿಯಂಟ್ ಆಗಿ ಬಂದಿದೆ ಅಂತ ಹೇಳಿ ಗುರುತಿಸದೆ ಹೋದ್ರೆ ಇನ್ನು ನಾವು ಪ್ರಕೃತಿಯನ್ನ ಇದು ಅಳತೆ ಮಾಡಿದಾಗೆ ಆಗ್ಲಿಲ್ಲ.